ಇಲ್ಲೀಗಲ್ ಆಗಿ ಬಂದು ಅಲ್ಲಿ ಅಧ್ಯಕ್ಷನಾಗಿದ್ದಾನೆ. ನೌಕರ ಪರವಾಗಿ ಆಗಿಲ್ಲ, ರಾಜಕೀಯ ನೌಕರ ಸಂಘದ ಅಧ್ಯಕ್ಷನಾತ್ಮ. ಸರ್ಕಾರಿ ಸರ್ಕಾರಿ ಇದು ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಚಿಂತಾಮಣಿ ತಾಲೂಕಲ್ಲ ಆತ್ಮ, ರಾಜಕೀಯ ನೌಕರ ಸಂಘದ ಅಧ್ಯಕ್ಷರು. ಸರ್ಕಾರಿ ನೌಕರಕ್ಕೆ ಬೆಂಬಲ ಇದಾಗಿದೆ. ಅವರು ರಾಜಕೀಯ ಬಳಸ್ಕೊಂಡು ಅಧ್ಯಕ್ಷರಾಗಿದ್ದಾರೆ. ಇವತ್ತು ಅವ್ರಿಗೆ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ ಮುನ್ರೆಡ್ಡಿ ಅವರಿಗೆ, ರಿಸೈನ್ ಕೊಟ್ಟು ಸರ್ಕಾರಿ ನೌಕರರ ಯಾವ ರಾಜಕೀಯ ಒಂದು ಫೋನು ಬೈಗಳು ಏನು ಭಯ ಪಡಿಸೋದು ಏನಿಲ್ಲದೆ ಮತ್ತೆ ರಾಜಕೀಯ ಅಧ್ಯಕ್ಷನಾಗಲಿ ಅವ್ನ ಕಾಲು ಕೆಳಗಡೆ ತೂರ್ತೀನಿ ನಾನು. ಚಾಲೆಂಜಾಗಿ ಹೇಳ್ತಾ ಇದ್ದೀನಿ. ರಾಜಕೀಯ ಬೆಂಬಲ ಬಿಟ್ಟು ಅವನ ಅಧ್ಯಕ್ಷರಾಗಲಿ, ಇವಾಗಲೂ ರಾಜೀನಾಮೆ ಕೊಟ್ಟು ಅವನು ನೌಕರ ಪರವಾಗಿ ಬಂದು ನಿಂತ್ಕೊಂಡು ನಾನು ಒಳ್ಳೆಯ ಕೆಲಸ ಮಾಡಿದ್ದೀನಿ ಅಂತ ಏನೋ ಚಾಲೆಂಜ್ ಮಾಡ್ತಾ ಇದ್ದೀನಿ. ಅವನ ಅಧ್ಯಕ್ಷರಾಗಲಿ ರಾಜೀನಾಮೆ ಕೊಟ್ಟು ಆವಾಗ ಒಪ್ಕೊಂತೀನಿ. ಉತ್ತಮವಾದಂಥ ನೌಕರ ಅಧ್ಯಕ್ಷರು, ಎಲ್ಲ ಉಪನ್ಯಾಸಕರು, ಅವ್ರೇನಾದ್ರು ಅಧ್ಯಕ್ಷರಾದರೆ ಒಬ್ಬನ ಫೋನ್ ಮಾಡಬಾರ್ದು, ಒಬ್ಬನ ಕರ್ಕೊಂಬರ್ಬಾರ್ದು. ನೌಕರರು ಏನಿದೆ ಅಷ್ಟೇ, ನಾವೇನು ಮಾಡ್ತಾಯಿದ್ವು ಅಷ್ಟು ಮಾಡಲಿ, ಆವಾಗ ಒಪ್ಕೊತೀನಿ ಆತ್ಮ. ಚಾಲೆಂಜ್ ಮಾಡಿದ್ನಲ್ಲ, ರಾಜೀನಾಮೆ ಕೊಡು, ನೀನು ಕರೆಕ್ಟಾಗಿ ಯಾವ ಹತ್ರ ಫೋನ್ ಮಾಡಿಸ್ಬೇಡ, ನಿಂತ್ಕೋ, ಗೆದ್ಕೊಂಬಾ, ಅವನ ಕಾಲು ಕಡೆಗೆ ದೂರ್ತೀನಿ ನಾನು. ಇದೇ ಹೆಂಗೆ ಹಾಕಿ, ಇಲ್ಲ ಅಂದರೆ ಅವನು ಅಯೋಗ್ಯನು ಅಂತ ನಾನು ಹೇಳ್ತೀನಿ. ಅದ್ರ ಬಗ್ಗೆ ನಾನು ಮಾಹಿತಿ ಕೊಡಬೇಕಂದ್ರೆ ಮುಂದೆನೇ ಪೊಲೀಸ್ ಸ್ಟೇಷನ್ ಇದೆ, ಅವರು ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ದಾರೆ. ಯಾರು ಬಂದರು ಆ ನೌಕರ ಭವನ ಒಳಗಡೆ, ನೌಕರ ಸಂಘ ಇದು ರಾಜಕೀಯ ಪರವಾಗಿ ಮಾಡ್ತಾ ಇದ್ದಾರಂತಲ್ಲ ಅಧ್ಯಕ್ಷರು, ರಾಜಕೀಯ ಚಟುವಟಿಕೆಗಳು ಸಂಘದ ಭವನದಲ್ಲಿ ನಡೀಬಾರ್ದು ಅಂತ ನಾನು ಆಪಾದನೆ ಮಾಡಿರೋದು. ಅದನ್ನು ಬೇಕಾದರೆ ವಿವರಣೆ ನಿಮಗೆ ಸಿ ಸಿ ಕ್ಯಾಮ್ರಾದಲ್ಲಿದೆ, ನಾನು ಅದನ್ನು ಅವ್ರನ್ನ ರಿಕ್ವೆಸ್ಟ್ ಮಾಡಿ ಕೊಡಿಸ್ತೀನಿ. ಯಾಕಂದರೆ ನಗರ ಪೊಲೀಸ್ ಸ್ಟೇಷನ್ಗೆ ಎದುರುಗಡೆನೇ ಯಾರು ಪಬ್ಲಿಕ್ ಬಂದರು, ಯಾವ ಗಾಡಿಗಳು ಬಂತು, ಯಾರ್ಯಾರು ಏನು ಅನ್ನೋದು ಅದು ಸಿ ಸಿ ಕ್ಯಾಮ್ರಲ್ಲಿ ಬಿದ್ದಿದೆ. ನನ್ನ ಹತ್ರ ಅಲ್ಪ ಸ್ವಲ್ಪ ಮಾಹಿತಿ ಇದೆ. ಆದರೆ ನಾನು ಓವರಲ್ ಆಗಿ ಹಿಂಗೆ ಇಂಥ ಚಟುವಟಿಕೆ ನಡೀತಾ ಇದೆ ಸರ್, ಅಲ್ಲಿ ದಯವಿಟ್ಟು ನಿಲ್ಲಿಸಿ ಅಂತ ಹೇಳಿದ್ದೀನಿ.
ಸರ್, ಇದ್ರ ಬಗ್ಗೆ ಏನು?
ಅದು ಓವರಲ್ಲ ಫೋನ್ ನಮ್ಮ ಫೋನ್ ಮಾಡಿ ತಿಳಿಸಿದ್ದೀನಿ ಚುನಾವಣೆ. ನಾನು ಮುನ್ರೆಡ್ಡಿ ಅವರಿಗೆ, ಅವರು ನಮ್ಮ ಸದಸ್ಯರೇ ಅಲ್ಲ ನನ್ನ ಅವಧಿಯಲ್ಲಿ, ಅವ್ರ ಬಗ್ಗೆ ನಾನು ಮಾಹಿತಿ ಏನೂ ಅವ್ರು ಕೊಡೋಂಗಿಲ್ಲ. ನಾಲ್ಕು ವರ್ಷದಲ್ಲಿ ಒಂದು ಸಭೆಗೆ ಬಂದಿಲ್ಲ, ಅವ್ರ ಕ್ವಶನ್ಗೆ ನಾನು ಆನ್ಸರ್ ಮಾಡುವಂಥ ಅವಶ್ಯಕತೆ ನನಗಿಲ್ಲ. ನಮ್ಮ ನಿರ್ದೇಶಕರು ಏನಿದ್ದಾರೋ ನನ್ನ ಅವಧಿಯಲ್ಲಿ ಅವ್ರು ಏನೇ ಕ್ವಶನ್ ಮಾಡಲಿ ಅದಕ್ಕೆ ಆನ್ಸರ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ಪ್ರತಿಯೊಂದು ರೆಸೊಲ್ಯೂಷನ್ ಮಂತ್ಲಿ ಬುಕ್ ತೆಗೆದು ನೋಡಲಿ, ಏನೇನು ಮಾಡಿದ್ವಿ ಕಾಮಗಾರಿ ಬಗ್ಗೆ ಅನ್ನೋದು ಗೊತ್ತು, ಇಡೀ ಶಿಕ್ಷಕ ಸಮುದಾಯಕ್ಕೆ ಗೊತ್ತು, ಇಡೀ ಎಲ್ಲ ತಾಲೂಕು ಇಲಾಖೆಗಳ ನೌಕರಿಗೂ ಗೊತ್ತು. ನಮ್ಮ ಎಲ್ಲ ನಿರ್ದೇಶಕರು ಏನಿದ್ದಾರೋ ಅವ್ರು ಕ್ವಶನ್ ಮಾಡಲಿ, ನಾನು ಅದು ಆನ್ಸರ್ ಮಾಡ್ತೀನಿ. ಇಲ್ಲ ಅವ್ರನ್ನ ನಿರ್ದೇಶಕರನ್ನು ಹೋಗಬೇಕಾದ್ರೆ ನೀವೇ ಖುದ್ದ ಭೇಟಿ ಮಾಡಿ, ಅದರಲ್ಲಿ ಅವ್ಯವಹಾರ ಆಗಿದೆಯಾ ಇಲ್ಲ ಇನ್ನೇನಾದರೂ ಕೈಯಿಂದ ಕಳ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವೇ ಇಂಜಿನಿಯರ್ ಬರಲಿ, ಅವ್ರಿಗೆ ಬೇಕಾಗಿರೋ ಇಂಜಿನಿಯರ್ನ ಕರ್ಕೊಂಡ್ಬಂದು ಆ ಕಾಮಗಾರಿ ಎಷ್ಟು ವ್ಯಾಲ್ಯೂ ಆಗಿದೆ ಇವ ಅಂದರೆ ಕಾಮಗಾರಿ ನಡಿಬೇಕಾದ್ರೆ ಎಷ್ಟು ಹಣ ಬೇಕು ಅಂತ ಏನಾದರೂ ನಾನು ಹೆಚ್ಚು ಎಕ್ಸೆಸ್ ಮಾಡಿದರೆ ಅವ್ರು ಏನು ಹೇಳ್ತಾರೆ ಕಟ್ಕೊಡ್ತೀನಿ. ನನ್ನ ಕೈಗೆ ಬರಬೇಕಾದ್ರೆ ಕೊಡ್ತಾರೆ ಅವರು. ನನಗೇನಾದ್ರು ಬರಬೇಕಾದ್ರೆ ಕೊಡ್ಸೋಕ್ಕೆ ಅವ್ರು ಸಿದ್ಧವಾಗಿದ್ದಾರಾ? ಏನು ಕ್ವಶನ್ ಮಾಡ್ತಾಯಿದ್ದಾರಲ್ಲ ಅವ್ರು ನನ್ನ ಅವಧಿಯಲ್ಲಿ ಸದಸ್ಯರಲ್ಲ ಅವರು, ನಾವು ತೆಗೆದಾಕಿದ್ದೀವಿ. ರೆಸೊಲ್ಯೂಷನ್ ಮಾಡಿದ್ದೀನಿ, ರೆಸೊಲ್ಯೂಷನ್ ಕಾಪಿ ನನ್ನ ಹತ್ರ ಇದೆ, ಎಲ್ಲರೂ ಸೈನ್ ಮಾಡಿದ್ದಾರೆ ನಿರ್ದೇಶಕರು. ಇಲ್ಲೀಗಲ್ ಆಗಿ ಬಂದು ಅಲ್ಲಿ ಅಧ್ಯಕ್ಷನಾಗಿದ್ದಾನೆ. ನೌಕರ ಪರವಾಗಿ ಆಗಿಲ್ಲ, ರಾಜಕೀಯ ನೌಕರ ಸಂಘದ ಅಧ್ಯಕ್ಷನಾತ್ಮ, ಸರ್ಕಾರಿ ಸರ್ಕಾರಿ ಇದು ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಚಿಂತಾಮಣಿ ತಾಲೂಕಲ್ಲ ಆತ್ಮ, ರಾಜಕೀಯ ನೌಕರ ಸಂಘದ ಅಧ್ಯಕ್ಷನು. ಸರ್ಕಾರಿ ನೌಕರಕ್ಕೆ ಬೆಂಬಲ ಇದೆ, ಗೌರವ ಇದೆ. ಸುಮಾರು ನೂರು ವರ್ಷ ನೂರ ಹತ್ತು ವರ್ಷಗಳಿಂದ ಬಂದಿರೋಂಥ ಸಂಘಕ್ಕೆ ಬೆಲೆ ಕೊಡ್ತೀನಿ ನಾನು. ಆದರೆ ವೈಯಕ್ತಿಕವಾಗಿ ಇದು ಮಾಡ್ತಾ ಇರುವಂಥ ಆಪಾದನೆಗಳು ನಾನು ಅದಕ್ಕೆ ಉತ್ತರ ಕೊಡೋಕ್ಕೆ ಇಲ್ಲ. ನಾನು ನಿರ್ದೇಶಕರು ಏನಾದರೂ ಅವ್ರು ಕೊಡ್ತೀನಿ ಆನ್ಸರ್. ಏನು ಅವ್ಯವಹಾರ ಆಗಿದೆ ಅಂದರೆ ಅವರೆಲ್ಲ ಇದ್ದಾರೆ. ಪ್ರತಿಯೊಂದು ಮೀಟಿಂಗು ರೆಸೊಲ್ಯೂಷನ್ ಮಾಡಿದ್ವಿ, ರೆಸೊಲ್ಯೂಷನ್ ಬುಕ್ಕಲ್ಲಿದೆ, ನೋಡಲಿ. ಖಜಾನೆಯಲ್ಲಿ ದುಡ್ಡು ಕೊಡ್ತೀನಿ ಅಂತ ಕೇಳ್ತಾ ಇದ್ದಾರೆ, ಒಂದು ಪ್ರೂಫ್ ಮಾಡಲಿ. ಇಲ್ಲ, ಆ ಪಿ ಯು ಕಾಲೇಜಲ್ಲಿ ಅದು ನಿರ್ದೇಶಕರಾಗಿದ್ದ, ಬಂದ ಬರಲಿಲ್ಲ. ಆ ಪಿ ಯು ಕಾಲೇಜವ್ರ ಹತ್ರ ನಾನು ಕೆಲಸ ಮಾಡಿಸ್ಕೊಟ್ಟಿದ್ದೀನಿ, ಬಿ ಮೆಡಿಕಲ್ ಬಿಲ್ ಕೊಟ್ಟಿದ್ದೀನಿ. ಅವ್ರು ಬಂದು ಒಬ್ರು ಹೇಳಲಿ, ಉದಾಹರಣೆ ಒಬ್ಬರನ್ನ ಹೇಳ್ತೀನಿ, ಇಲ್ಲ ಒಬ್ಬರು ಯಾರಾದರೂ ಬಿ ಜೆ ಆರು ಇವತ್ತು ಚಿಂತಾಮಣಿಯಲ್ಲಿ ದುಡ್ಡು ಕೊಡಿಸಿ ಕೆಲಸ ಮಾಡಿದ್ದಾರೆ ಅಂತ ಒಬ್ಬರು ಹೇಳಿ, ಆವಾಗ ನಾವು ಅವ್ರು ಏನು ಹೇಳಿದರೆ ಅದಕ್ಕೆ ನಾನು ಹೌದಪ್ಪ ನೀವು ಮಾಡಿರೋದು ಆಪಾದನೆ ಸರಿ ಅಂತ ಒಪ್ಕೊತೀನಿ. ಇರೋದು ನಾನು ಇಪ್ಪತ್ತೊಂಬತ್ತು ಜೂನ್ ಮೂವತ್ತನೇ ತಾರೀಕು ನಾನು ರಿಟೈರ್ಡ್. ಇಪ್ಪತ್ತೊಂಬತ್ತು ಎಲ್ಲ ನಿರ್ದೇಶಕರನ್ನು ಸಭೆ ಕರೆದಿದ್ದೀನಿ. ಅಲ್ಲಿ ಏನಿದೆಯೋ ಸೀಟ್ ನನ್ನ ಹತ್ರ ಇದೆ ಮಾಹಿತಿ, ಯಾರ್ಯಾರು ಏನೇನು ಕೊಟ್ಟಿದ್ದಾರೋ ದಾಖಲೆ ಕಂಪ್ಲೀಟು ಕೊಟ್ಟು ಅವ್ರಿಗೊಂದು ಕಾಪಿ ಕೊಟ್ಟು ನಾನು ಬಂದಿದ್ದೀನಿ. ಈತ ನಮ್ಮ ನಿರ್ದೇಶಕರಲ್ವಲ್ಲ ಅವಾಗ ಅವಾಗ ಯಾರಿದ್ರು ಕಾರ್ಯದರ್ಶಿ ಆಗ್ಬೋದು, ಉಪಾಧ್ಯಕ್ಷರು ಅವ್ರು ಕೊಟ್ಟು ಬಂದಿದ್ದೀನಿ. ಅವ್ರ ಹತ್ರ ಒಂದು ಕಾಪಿ ಇದೆ, ನನ್ನ ಹತ್ರ ಒಂದು ಕಾಪಿ ಇದೆ. ನಾನು ಒಂದು ರೂಪಾಯಿ ಕೊಟ್ಟರು ಅವ್ರನ್ನ ಹೆಸರು ಅಲ್ಲಿ ಸೂಚಿಸಿದ್ದೀನಿ. ಇವ್ರು ಹೆಂಗೆ ಯಾವುದೋ ಒಂದು ಫೋಟೋ ನೂರೈವತ್ತು ರೂಪಾಯಿ ಫೋಟೋ ಹಾಕ್ಬಿಟ್ಟು ನಾನು ಬಿಲ್ಡಿಂಗ್ ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ ವಾರ್ಷಿಕ ಮಹಾಸಭೆಯಲ್ಲಿ. ಅದರಲ್ಲಿ ಯಾರ್ಯಾರು ದಾನಿಗಳು ಕೊಟ್ಟಿದ್ದಾರೆ ಬೇಕಾದರೆ ನಿಮ್ಗೆ ಸಮಯ ಕೊಟ್ಟರೆ ನಾನು ನಿಮ್ಗೊಂದು ಕಾಪಿನ ಕೊಡ್ತೀನಿ, ಬಹಿರಂಗವಾಗಿ ಕೊಡ್ತೀನಿ. ಯಾಕಂದರೆ ಅವ್ರು ಕೊಟ್ಟಿದ್ದಾರೆ, ಅವ್ರು ಕೊಟ್ಟಿರೋದು ನಾವು ಮುಚ್ಚಾಕೋಕ್ಕಾಗಲ್ಲ. ಅವ್ರ ಹೆಸರು ಹೇಳಬೇಕಾಗಿತ್ತು ಮೊನ್ನೆ ಅವನು ವಾರ್ಷಿಕ ಮಹಾಸಭೆಯಲ್ಲಿ. ಯಾರ್ಯಾರು ದಾನಿಗಳು ಕೊಟ್ಟಿದ್ದಾರೋ ಪಟ್ಟಿ ಇದೆ ಅವ್ರ ಹತ್ರ. ಇಂಥವ್ರು ಇಂಥ ಡೆಕ್ಕನ್ ಹಾಸ್ಪಿಟ್ಲ್ ಆಗ್ಬೋದು, ರಾಯಲ್ ಆಗ್ಬೋದು, ವಿಕ್ರಮ್ ಆಗ್ಬೋದು, ಎಲ್ಲ ಇಲಾಖೆ ಪೊಲೀಸ್ ಇಲಾಖೆಯವರು ಕೊಟ್ಟಿದ್ದಾರೆ ನಮಗೆ. ಆ ಮಾಹಿತಿ ಬರಲಿಲ್ಲ ಅವ್ರ ಬಾಯಲ್ಲಿ. ನೂರೈವತ್ತು ರೂಪಾಯಿ ಇನ್ನೂರು ಫೋಟೋಗಳು ಹಾಕಿರೋರ ಹೆಸರು ನಾನು ಅಭಿವೃದ್ಧಿ ಮಾಡಿದ್ದೀನಿ, ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳ್ಕೊತಾ ಇದ್ದಾರೆ. ಇರಲಿ, ಒಟ್ಟಿನಲ್ಲಿ ನಾನು ಬಿಲ್ಡಿಂಗ್ ಅದು ಅವ್ಯವಹಾರದ ಬಗ್ಗೆ ಆತನಿಗೆ ಹೇಳೋಷ್ಟಿಲ್ಲ, ನನಗಿಲ್ಲ. ನನಗೆ ಬೇಕಾಗಿರೋದು ನನ್ನ ಅವಧಿಯಲ್ಲಿ ಯಾರಿದ್ರು ಅವ್ರು ಬಂದು ಬ ಕೂತ್ಕೊಳ್ಳಿ. ನಾನು ಅವರು ಇವಾಗಲೂ ಅಷ್ಟೇ ಒರಿಜಿನಲ್ ನಿರ್ದೇಶಕರು ಏನಿದಾರೋ ಈ ನಾಮ್ ನಿರ್ದೇಶಕರು ಆತನ ಮಾಡಿದ್ದಾರೆ ನೋಡಿ, ಬಿಟ್ಟು ಬರಲಿ, ಆ ನಗರ ಬಂದಲ್ಲೂ ಸಭೆ ಕರೀಲಿ, ನಾನು ಏನು ಮಾಡಿದೆ ಅಂತ ಎಲ್ಲ ನಿರ್ದೇಶಕರು ಒಪ್ಕೊಳ್ಳಿ. ನಾನು ತಪ್ಪು ಮಾಡಿದರೆ ಅವಾಗ ನಾನು ಹ್ಞೂ ಅಂತೀನಿ.
ಸರ್, ನಿಮ್ಮ ಅವಧಿಯಲ್ಲಿ ಸದಸ್ಯ.
ಮೂರು ಮೀಟಿಂಗ್ ಗೊತ್ತಿದೆಯಲ್ಲ ಬೈಲ ಪ್ರಕಾರ ಮೂರು ಮೀಟಿಂಗ್ ಇವಾಗ ನೋಟಿಸ್ ಕೊಡದೇ ಇದ್ರೂ ಮೂರು ಮೀಟಿಂಗ್ ಬರದೇ ಇದ್ದರೆ ತೆಗೆಯುವಂಥ ಅಧಿಕಾರ ಇದೆ. ಆ ನಾಲ್ಕು ವರ್ಷ ಬರದೇ ಇದ್ದರೆ ನಾವೇನು ಮಾಡಬೇಕು? ಕಾಮಗಾರಿ ಬಗ್ಗೆ ಅರಿವಿಲ್ಲ, ಏನು ಮಾಡ್ತಾ ಇದ್ದಾರೆ ಅಂತ ಬಂದಿಲ್ಲ, ನೋಡಿಲ್ಲ, ಯಾರ ಕೈಲೂ ಸಹಕಾರ ಕೊಟ್ಟಿಲ್ಲ. ಇವತ್ತು ನಾವೆಲ್ಲ ರೆಡಿ ಮಾಡಿ ಕೂತ್ಕೊಂಡ್ಮೇಲೆ ಎಲ್ಲ ಅವ್ಯವಹಾರ ಅಂತಾನೆ.
ನೀವು ನೋಡ್ದಂಗೆ ಎಷ್ಟು ಕ ನೀರು ಹಾಕಿದ್ದೀವಿ ನಾವು.
ಒಟ್ಟಾರೆ.
ನಾನು ಅಧ್ಯಕ್ಷನಾಗಿ ನೀರು ಹಾಕಿದ್ದೀನಿ. ಒಂದಿನ ಏನಾದ್ರು ಕಷ್ಟ ಅಂತ ಬಂದಿದ್ದಾನ? ಇಲ್ಲ ಪಿ ಯು ಕಾಲೇಜಿಂದ ಏನಾದ್ರು ಕೊಡುಗೆ ಇದೆಯಾ? ಪಿ ಯು ಕಾಲೇಜ್ ಕಡೆಯಿಂದ ಅವ್ನು ನಿರ್ದೇಶನಾಗಿದ್ದ ಅಂದರೆ ನಾನು ಮೀಟಿಂಗ್ ಕರೀಲಿಲ್ಲ ಅಂದರೆ ಇವಾಗ ಹೆಂಗೆ ಬಂದ ಅಧ್ಯಕ್ಷನಾಗಬೇಕಾ? ನಾನು ರಿಟೈರ್ಡ್ ಆಗ್ತಾಯಿದ್ದಾನೆ, ಮೊದಲೇ ಬರಬೇಕಾಗಿತ್ತು ಅವರು. ಮೊದಲೇ ಬಂದು ಸರ್ ನನ್ನನ್ನು ಯಾಕೆ ಮೀಟಿಂಗ್ ಕರೀಬಾರ್ದು ಅಂತ ಕೇಳಬೇಕಾಗಿತ್ತು. ತಪ್ಪಿದೆಯಾ? ರೈಟ್ಸ್ ಇಲ್ವಾ ಆತನಿಗೆ? ಇವಾಗ ನಾನು ಹೋಗಲಿ ಅದೆಲ್ಲ ಆಡೋದು. ನಾನು ನಿನ್ನೇನೋ ರಾಜಕೀಯ ಚಟುವಟಿಕೆ ನಡೀತಾ ಇದೆ, ನಾನು ಯಾವ ಪಕ್ಷ ಅಂತ ಹೇಳಿಲ್ಲ. ನೌಕರ ಭವನದಲ್ಲಿ ರಾಜಕೀಯ ಚಟುವಟಿಕೆಗಳು ನಡೀತಾ ಇದೆ, ಅದನ್ನು ನಿಲ್ಲಿಸಬೇಕು, ಕ್ರಮ ಕೈಗೊಳ್ಳಬೇಕು ಅಂತ ದೂರ ಇದು ಹೇಳಿದ್ನು ವಾರ ಇದು ದೂರವಾಣಿ ಮುಖಾಂತರ. ಅದಕ್ಕೆ ಇವತ್ತು ಒಂದು ವರ್ಷದಿಂದ ಏನು ಮಾಡ್ತಾಯಿದ್ದೆ, ಅವ್ಯವಹಾರ ಭ್ರಷ್ಟಾಚಾರ ನಡೆದಿದ್ದೆ ನೌಕರ ಭವನದಲ್ಲಿ ಸಮಯ ಇರಲಿಲ್ವ? ನಾನು ಅದು ಹೇಳಿಕೆ ಕೊಟ್ಟಿದ್ದಕ್ಕೆ ಇವಾಗ ಭ್ರಷ್ಟಾಚಾರ ಅಂತ ಆತನ ಕೊಡೋಷ್ಟಿಲ್ಲ ನಾನು ಆನ್ಸರ್. ಅದಕ್ಕೆ ಖರ್ಚು ವೆಚ್ಚಗಳ ಬಗ್ಗೆ ಆವಾಗ ಏನಿದ್ರು ನನ್ನ ಅವಧಿಯಲ್ಲಿ ಹಿಂದಿನ ಐದು ವರ್ಷ ಆಗ್ಬೋದು, ಮತ್ತು ನಾಲ್ಕು ವರ್ಷ ಆಗ್ಬೋದು, ಅವ್ರು ಕೊಟ್ಟಿದ್ದೀನಿ, ರೆಸೊಲ್ಯೂಷನ್ ಮಾಡಿಸಿದ್ದೀನಿ, ಆಡಿಟ್ ಮಾಡಿಸಿದ್ದೀನಿ, ಎಲ್ಲ ದಾಖಲೆಗಳಿದೆ ಅವ್ರ ಹತ್ರ. ನನ್ನ ಹತ್ರ ಒಂದು ಸೆಟ್ ಇಟ್ಕೊಂಡಿದ್ದೀನಿ ದಾಖಲೆಗಳು. ನಾನೇನಾದರೂ ಹೆಚ್ಚಿಗೆ ಮಾಡಿದರೆ ಕೊಡೋಕ್ಕೆ ಸಿದ್ಧವಾಗಿದ್ದಾರೆ ಅವ್ನು ಕೇಳೋಕ್ಕೆ ಬಯಸ್ತೀನಿ. ನನ್ನ ಕೈಯಿಂದ ಏನಾದ್ರು ದುಡ್ಡು ಬಿದ್ದಿದ್ರೆ ಕೊಡೋಕ್ಕೆ ಸಿದ್ಧವಾಗಿದ್ದಾರಾ? ಅರ್ಧ ದುಡ್ಡು ಕೊಡಲಿ ನಂಗೆ ಸಾಕು. ನೀವು ಕೇಳ್ತಾ ಇರೋದು ಸರಿಯಾಗಿದೆ. ಅವರು ರಾಜಕೀಯ ಬಳಸ್ಕೊಂಡು ಅಧ್ಯಕ್ಷರಾಗಿದ್ದಾರೆ. ಇವತ್ತು ಅವ್ರಿಗೆ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ ಮುನ್ರೆಡ್ಡಿ ಅವರಿಗೆ, ರಿಸೈನ್ ಕೊಟ್ಟು ಸರ್ಕಾರಿ ನೌಕರರ ಯಾವ ರಾಜಕೀಯ ಒಂದು ಫೋನು ಬೈಗಳು ಏನು ಭಯ ಪಡಿಸೋದು ಏನಿಲ್ಲದೆ ಮತ್ತೆ ರಾಜಕೀಯ ಅಧ್ಯಕ್ಷನಾಗಲಿ ಅವ್ನ ಕಾಲು ಕೆಳಗಡೆ ತೂರ್ತೀನಿ ನಾನು. ಚಾಲೆಂಜಾಗಿ ಹೇಳ್ತಾ ಇದ್ದೀನಿ. ರಾಜಕೀಯ ಬೆಂಬಲ ಬಿಟ್ಟು ಅವನ ಅಧ್ಯಕ್ಷರಾಗಲಿ, ಇವಾಗಲೂ ರಾಜೀನಾಮೆ ಕೊಟ್ಟು ಅವನು ನೌಕರ ಪರವಾಗಿ ಬಂದು ನಿಂತ್ಕೊಂಡು ನಾನು ಒಳ್ಳೆಯ ಕೆಲಸ ಮಾಡಿದ್ದೀನಿ ಅಂತ ಏನೋ ಚಾಲೆಂಜ್ ಮಾಡ್ತಾಯಿದ್ದೀನಿ. ಅವನ ಅಧ್ಯಕ್ಷರಾಗಲಿ ರಾಜೀನಾಮೆ ಕೊಟ್ಟು ಆವಾಗ ಒಪ್ಕೊತೀನಿ, ಉತ್ತಮವಾದಂಥ ನೌಕರ ಅಧ್ಯಕ್ಷರು, ಎಲ್ಲ ಉಪನ್ಯಾಸಕರು. ಅವ್ರೇನಾದರೂ ಅಧ್ಯಕ್ಷರಾದರೆ ಒಬ್ಬನ ಫೋನ್ ಮಾಡಬಾರ್ದು, ಒಬ್ಬನ ಕರ್ಕೊಂಬರ್ಬಾರ್ದು. ನೌಕರರು ಏನಿದೆ ಅಷ್ಟೇ, ನಾವೇನು ಮಾಡ್ತಾಯಿದ್ವು ಅಷ್ಟು ಮಾಡಲಿ, ಆವಾಗ ಒಪ್ಕೊತೀನಿ ಆತ್ಮ. ಯಾರೋ ಪಬ್ಲಿಕ್ಕನ್ನು ಕರ್ಕೊಂಬಂದು ಅವ್ರಿಗೆ ಗೊತ್ತಿರಲ್ಲ ಪಾಪ, ಅವ್ರು ನಾವೇನು ದೂಷಣೆ ಮಾಡೋದು ಬೇಡ. ಅವ್ರನ್ನ ಉಪಯೋಗಿಸ್ಕೊಂಡು ಭಯ ಬಿಡಿಸಿ ನಾನು ಒಬ್ಬ ಅಧ್ಯಕ್ಷ ಸ್ಥಾನ ಪಟ್ಟರೆ ನಮ್ಮ ನೌಕರರು ಸೇವೆ ಹೆಂಗೆ ಕೊಡ್ತೀಯ? ನಾವಿದ್ದಾಗ ನಗರಸಭೆಯಲ್ಲಿ ಗಲಾಟೆ ಆಯಿತು, ನಾವು ಪಕ್ಷ ನೋಡಿಲ್ಲ, ನಾನು ವೈಯಕ್ತಿಕ, ಅದು ಸಂಘದಲ್ಲಿ ಬರೋಲ್ಲ. ನಾವು ಅದ್ರ ಮೇಲೆ ವೈರಿ ಇದು ಗಲಾಟೆ ಮಾಡಿದ್ದೀವಿ, ನ್ಯಾಯ ಕೊಡಿಸಿದ್ದೀವಿ. ನಾನು ಇಡೀ ತಾಲೂಕಲ್ಲಿ ಹೇಳ್ತಾರೆ, ಬ ಏನು ಖಜಾನೆಯಲ್ಲಿ ದುಡ್ಡು ಕೊಡಿಸ್ತಾರೆ, ವಸೂಲು ಮಾಡಿಸ್ಕೊಡ್ತಾರೆ ಅಂತ. ಒಂದು ತೋರಿಸ್ಬಿಡ್ಲಿ, ಜನಾರ್ದನ್ ರೆಡ್ಡಿ ದುಡ್ಡು ತೊಗೊಂಡು ಕೆಲಸ ಮಾಡಿದ್ದಾರೆ. ಪ್ರೈವೇಟ್ ಸ್ಕೂಲ್ ಆಗ್ಬೋದು, ಗೌರ್ಮೆಂಟ್ ಟೀಚರ್ಸ್ ಇದ್ದಾರೆ, ಪ್ರೈಮರ್ ಅವ್ರು ಆಗ್ಬೋದು, ಎಲ್ಲ ಇಲಾಖೆಯಲ್ಲಿ ಒಬ್ಬರು ತೋರಿಸ್ಕೊಳ್ಳಿ ಜನಾರ್ದನ್ ರೆಡ್ಡಿ ಕಸ ಕಾಸು ಇಸ್ಕೊಂಡಿದ್ದಾರೆ ನಮ್ಮ ಹತ್ರ ಬಂದು ಅಂತ ಹೇಳ್ಬೋದಲ್ಲ, ಧೈರ್ಯವಾಗಿ ಹೇಳ್ತಾರಲ್ಲ. ಇವಾಗ ಸುಮ್ಮನೆ ಕೂತ್ಕೊಂಡು ಏನೂ ಇಲ್ಲದೆ ನಾಲ್ಕು ವರ್ಷ ಸಭೆಗೆ ಬರ್ದಾನೆ ಭ್ರಷ್ಟಾಚಾರ ನಡೆದಿದೆ ಕಟ್ಟಡದಲ್ಲಿ ಅಂದರೆ ನಿಮಗೂ ಗೊತ್ತಿದೆ ಕಟ್ಟಡ ಹೆಂಗೆ ಕಟ್ಟಿದ್ವಿ, ಏನು ಕಷ್ಟ ಬಿದ್ದಿದ್ವಿ ಅನ್ನೋದು ನಮ್ಗೆ ಗೊತ್ತು. ನನ್ನ ಮಕ್ಕಳು ಇವತ್ತು ಬೈತಾರೆ, ನಿನ್ಗೇನು ಬುದ್ಧಿ ಇಲ್ಲ, ಇವಾಗ ಬಂತ ನೋಡ್ದ, ನೀನು ತಿನ್ನಾಕಿದ್ದೆ ಅಂತ ಬಂತ ಅಂತ. ನನ್ನ ಮಗನ ಕ್ರೆಡಿಟ್ ಕಾರ್ಡಲ್ಲಿ ಕೊಟ್ಟು ಒಂದಿನ ಇದು ಮಾಡಿದ್ದೀನಿ, ಪೇಮೆಂಟ್ ಮಾಡಿದ್ದೀನಿ ಅವ್ರಿಗೆ.
ಇಂಥ ಕೀರ್ತಿ ತಂದು ಕೊಟ್ಟಿದ್ದಾರೆ. ಪಾಪ ಇರಲಿ. ಇವತ್ತು ಚಾಲೆಂಜ್ ಮಾಡಿದ್ನಲ್ಲ, ರಾಜೀನಾಮೆ ಕೊಡು, ನೀನು ಕರೆಕ್ಟಾಗಿ ಯಾವ ಹತ್ರ ಫೋನ್ ಮಾಡಿಸ್ಬೇಡ, ನಿಂತ್ಕೋ, ಗೆದ್ಕೊಂಬಾ, ಅವನ ಕಾಲು ಕಡೆಗೆ ದೂರ್ತೀನಿ ನಾನು. ಇದೇ ಹಿಂಗೆ ಹಾಕಿ, ಇಲ್ಲ ಅಂದರೆ ಅವ್ನು ಅಯೋಗ್ಯನು ಅಂತ ನಾನು ಹೇಳ್ತೀನಿ. ರಾಜಕೀಯ ವ್ಯಕ್ತಿನ ಕರ್ಕೊಂಡ್ಬಂದು ಫೋನ್ಗಳು ಮಾಡಿಸಿಲ್ಲ. ರಾಜಕೀಯ ಬೇರೆ, ಅವ್ರವ್ರ ಪಾರ್ಟಿ ಅವ್ರು ಇರುತ್ತೆ. ವೈಯಕ್ತಿಕವಾಗಿ ನಾವು ನೌಕರರಾಗಿ ನಾವೇನಿದ್ರು ನೌಕರ ಪರವಾಗಿರಬೇಕು. ಅಲ್ಲಿ ಮಾತ್ರ ನಾವು ರಾಜಕೀಯ ಮಾಡೋದು ಬಂದಿದ್ದೀವಿ.